ರಾಜ್ಯ ಲೋಕಸಭಾ ಚುನಾವಣೆ ಮುಗೀತು. ಈಗ ಏನಿದ್ರೂ ಕೂಡ ರಿಸಲ್ಟ್ನದ್ದೇ ಚಿಂತೆ. ಕಳೆದ ಬಾರಿ ಕರ್ನಾಟಕದಲ್ಲಿ ಇಪ್ಪತ್ತೈದು ಸ್ಥಾನ ಗೆದ್ದಿತ್ತು bjp. ಈ ಬಾರಿ ರಾಜ್ಯದಲ್ಲಿ ಬಿಜೆಪಿಗೆ ದೊರೆಯುವ ಸ್ಥಾನಗಳೆಷ್ಟು? ರಾಜ್ಯ ಲೋಕಸಭಾ ಚುನಾವಣೆ ಮುಗಿದಿದೆ, ಈಗೇನಿದ್ರೂ ಕೂಡ ರಿಸಲ್ಟ್ನದ್ದೇ ಚಿಂತೆ. ಸೋಲು ಗೆಲುವಿನ ಲೆಕ್ಕಾಚಾರ ನಡೀತಾ ಇದೆ. ಈ ಬಾರಿ ರಾಜ್ಯದಲ್ಲಿ ಬಿಜೆಪಿಗೆ ಎಷ್ಟು ಸ್ಥಾನಗಳು ಸಿಗುತ್ತೆ, ಯಾವ ಕ್ಷೇತ್ರಗಳನ್ನ bjp ಗೆಲ್ಲತ್ತೆ, ಎಷ್ಟು ಸ್ಥಾನ ಕಳೆದುಕೊಳ್ಳುತ್ತೆ, ಎಲ್ಲ ಲೆಕ್ಕಾಚಾರಗಳು ನಡೀತಾ ಇದೆ. ಯಾವ್ಯಾವ ಕ್ಷೇತ್ರದಲ್ಲಿ bjp ನಾಯಕರಿಗೆ ಸೋಲುವ ಭೀತಿ ಇದೆ? ಹಾಗಾದ್ರೆ ಫಿಫ್ಟಿ ಫಿಫ್ಟಿ ಕ್ಷೇತ್ರ ಯಾವುದು, ಗೆದ್ದೇ ಗೆಲ್ತೀವಿ ಎನ್ನುವ ಕ್ಷೇತ್ರ ಯಾವುದು? ಕಳೆದ ಬಾರಿಗಿಂತ ಈ ಬಾರಿ ಎಂಟು ಸ್ಥಾನ ಕಳೆದುಕೊಳ್ಳುತ್ತಂತೆ bjp. ಹದಿನೇಳು ಕ್ಷೇತ್ರಗಳಲ್ಲಿ ಗೆಲ್ಲುವ ನಿರೀಕ್ಷೆ ಇದೆ, ಐದು ಕ್ಷೇತ್ರದಲ್ಲಿ ಫಿಫ್ಟಿ ಫಿಫ್ಟಿ ಇದೆ. ಈ ಬಾರಿ ಆರು ಕ್ಷೇತ್ರಗಳಲ್ಲಿ ಸೋಲು ಅಂತ bjp ನಾಯಕರು ಲೆಕ್ಕಾಚಾರವನ್ನ ಹಾಕ್ತಾ ಇದ್ದಾರೆ. ಹಾಗಾದ್ರೆ bjp ಗೆಲ್ಲುವ ಕ್ಷೇತ್ರಗಳು ಯಾವುವು ಅಂತ ನೋಡ್ತಾ ಹೋಗೋದಾದ್ರೆ ಮಂಡ್ಯ ಇದೆ, ಚಿಕ್ಕಬಳ್ಳಾಪುರ ಇದೆ. ಈ ಕ್ಷೇತ್ರದಲ್ಲಿ bjp ಗೆಲ್ಲುವ ವಿಶ್ವಾಸವನ್ನ ಹೊಂದಿದೆ. ಬೆಂಗಳೂರು ಉತ್ತರ ಕ್ಷೇತ್ರವನ್ನು ಕೂಡ bjp ಗೆಲ್ಲುತ್ತೆ ಅನ್ನುವಂತಹ ಆತ್ಮವಿಶ್ವಾಸದಲ್ಲಿದೆ. ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಮಂಡ್ಯ, ಚಿಕ್ಕಬಳ್ಳಾಪುರ, ಇನ್ನು ಬೆಂಗಳೂರು ಕೇಂದ್ರ, ಬೆಂಗಳೂರು ಗ್ರಾಮಾಂತರ, ಈ ಕ್ಷೇತ್ರವನ್ನು ಕೂಡ bjp ಗೆಲ್ಲುವ ವಿಶ್ವಾಸ ಇದೆ. ನಾಯಕರು ಹಾಕ್ತಾ ಇರುವಂತಹ ಲೆಕ್ಕಾಚಾರ. ಇನ್ನು ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಬಾಗಲಕೋಟೆ, ಈ ಎಲ್ಲ ಕ್ಷೇತ್ರಗಳು bjp ಗೆಲ್ಲುವ ವಿಶ್ವಾಸವನ್ನ ಹೊಂದಿದೆ. ಚುನಾವಣೆ ಮುಗಿದಿದೆ, ಈಗ ಸೋಲು ಗೆಲುವಿನ ಲೆಕ್ಕಾಚಾರಗಳು ನಡೀತಾ ಇದೆ. ಹದಿನೇಳು ಕ್ಷೇತ್ರಗಳಲ್ಲಿ bjp ಗೆಲ್ಲುವ ನಿರೀಕ್ಷೆಯನ್ನ ಇಟ್ಕೊಂಡಿದೆ. ಇನ್ನು ಫಿಫ್ಟಿ ಫಿಫ್ಟಿ ಕ್ಷೇತ್ರಗಳು ಯಾವುವು ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ದಾವಣಗೆರೆ ಇದೆ, ಬೆಳಗಾವಿ, ಹಾಸನ, ಕಲಬುರಗಿ ಹಾಗೂ ಬಳ್ಳಾರಿ. ಈ ಐದು ಕ್ಷೇತ್ರಗಳು ಫಿಫ್ಟಿ ಫಿಫ್ಟಿ. ಹದಿನೇಳು ಕ್ಷೇತ್ರವನ್ನ ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ ಬಿಜೆಪಿಗಿದ್ರೆ ಐದು ಕ್ಷೇತ್ರಗಳು ಫಿಫ್ಟಿ ಫಿಫ್ಟಿ ಕ್ಷೇತ್ರಗಳು. ಇನ್ನು bjp ಸೋಲುವ ಆತಂಕ ಇರುವಂತಹ ಕ್ಷೇತ್ರವನ್ನ ನಾವು ನೋಡ್ತಾ ಇದ್ದೀವಿ. ಚಾಮರಾಜನಗರ, ಅದೇ ರೀತಿ ಚಿಕ್ಕೋಡಿ, ಬಿಜೆಪಿಗೆ ಸೋಲುವ ಆತಂಕ ಎದುರಾಗ್ತಾ ಇದೆ. ಇನ್ನು ಬೀದರ್, ರಾಯಚೂರು, ಕೊಪ್ಪಳ ಹಾಗೂ ಚಿತ್ರದುರ್ಗ ಈ ಆರು ಕ್ಷೇತ್ರದಲ್ಲಿ bjp ಸೋಲುವ ಆತಂಕ ಎದುರಾಗಿದೆ. ಕಳೆದ ಬಾರಿ ಇಪ್ಪತ್ತೈದು ಕ್ಷೇತ್ರವನ್ನ ಗೆದ್ದುಕೊಂಡಿತ್ತು bjp. ಆದರೆ ಈ ಬಾರಿ ಹದಿನೇಳು ಕ್ಷೇತ್ರ ಗೆಲ್ಲುವ ವಿಶ್ವಾಸ ಇದೆ. ಐದು ಕ್ಷೇತ್ರದಲ್ಲಿ ಫಿಫ್ಟಿ ಫಿಫ್ಟಿ ಇದ್ರೆ ಇನ್ನುಳಿದಂತಹ ಆರು ಕ್ಷೇತ್ರದಲ್ಲಿ ಸೋಲುವ ಆತಂಕ ಎದುರಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.